ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Arjun Abhinaya Ranga ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವಿಂದು ಹೋಗುತ್ತಿರುವುದು ಏಕನಾಥೇಶ್ವರಿ ದೇವಾಲಯಕ್ಕೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಟಚ್ ಮಾಡಿ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ.
ಬರ್ಲ ಹಿಂದೆ ಒಬ್ಬೊಬ್ರೆ ಹಂಗೆ ಸಾಕು ಗುರುವೆ, ಹಿಂದೆ ಅವ್ರೆ ಇನ್ನ. ಲಾಸ್ಟ್ ನಾನು. ಚತಾ.
ಏಕನಾಥೇಶ್ವರಿ ದೇವಸ್ಥಾನಕ್ಕೆ ಹೋಗುವ ಮೆಟ್ಟಲುಗಳ ಉದ್ದಕ್ಕೂ ಏಕನಾಥೇಶ್ವರಿ ದೇವಿಯ ಕಲ್ಲಿನ ಹೆಜ್ಜೆ ಗುರುತುಗಳಿವೆ. chitradurga ದ ನಾಯಕರ ಕುಟುಂಬದ ಅಧಿದೇವತೆಯಾಗಿ ಪರಾಶಕ್ತಿಯಾಗಿ ಅವತಾರವೆತ್ತಿದಂತಹ ದೇವಿ ಶ್ರೀ ಏಕನಾಥೇಶ್ವರಿ ದೇವಿ. ಕೋಟೆಯ ಮಹಾದ್ವಾರದಲ್ಲಿ ಏಕನಾಥೇಶ್ವರಿಯ ಹೆಜ್ಜೆ ಗುರುತುಗಳನ್ನು ಕಲ್ಲಿನ ದಿಣ್ಣೆಯಾಗಿ ಕೆತ್ತಲಾಗಿದೆ. ಕೆಲವು ಪ್ರಸಿದ್ಧ ದೇವಾಲಯಗಳೆಂದರೆ ಹಿಡಂಬೇಶ್ವರ, ಸಂಪಿಗೆ ಸಿದ್ದೇಶ್ವರ, ಏಕನಾಥೇಶ್ವರಿ, ಪಾಲ್ಗುಣೇಶ್ವರ, ಗೋಪಾಲಕೃಷ್ಣ, ಹನುಮಾನ್, ಸುಬ್ಬರಾವ್ ಮತ್ತು ನಂದಿ. ಕೆಲವು ದೇವಾಲಯಗಳು ಚಾಲುಕ್ಯ ಶೈಲಿಯಲ್ಲಿ ಶಿಖರಗಳನ್ನು ಹೊಂದಿವೆ. ಸಿದ್ದೇಶ್ವರ ಮತ್ತು ಹಿಡಿಂಬೇಶ್ವರವು ಹಬ್ಬದ ರಥವನ್ನು ಹೋಲುವ ಶಿಖರವನ್ನು ಹೊಂದಿದೆ. ಶ್ರೀ ಏಕನಾಥೇಶ್ವರಿ ದೇವಿ ದೇವಸ್ಥಾನ ದಕ್ಷಿಣಕ್ಕೆ ಹೋಗುವ ದ್ವಾರವು ಬೆಟ್ಟದ ಮೇಲಿನ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾದ ಹಿಡಂಬೇಶ್ವರ ದೇವಸ್ಥಾನಕ್ಕೆ ಕಾರಣವಾಗುತ್ತದೆ. ಈ ದೇವಾಲಯವು ಏಕನ, ಏಕಾವತಿ ಅಥವಾ ಏಕನಾಥೇಶ್ವರಿಗೆ ಅರ್ಪಿತವಾಗಿದೆ. ಪ್ರಾಚೀನ ಕಾಲದಲ್ಲಿ ಭಕ್ತರು ಇಲ್ಲಿ ಗಂಡು ಎಮ್ಮೆಯನ್ನು ಬಲಿ ನೀಡುತ್ತಿದ್ದರು ಎಂಬುವ ಒಂದು ಪ್ರತೀತಿ ಇದೆ. ಏಕನಾಥೇಶ್ವರಿ ದೇವಿ ದೇವಸ್ಥಾನದಿಂದ ಎರಡು ಮಾರ್ಗಗಳಿವೆ. ಒಂದು ಪೂರ್ವಕ್ಕೆ ಜನಪ್ರಿಯವಾಗಿ ಮಿಂಟ್ ಎಂದು ಕರೆಯಲ್ಪಡುವ ಗೋಡೆಯ ಆವರಣದ ಕಡೆಗೆ ಹೋಗುತ್ತದೆ ಮತ್ತು ಇನ್ನೊಂದು ದಕ್ಷಿಣ ದಿಕ್ಕಿಗೆ ದೇವಸ್ಥಾನದ ಕಡೆಗೆ ಹೋಗುತ್ತದೆ.
ನಡ್ರಿ ನಡ್ರಿ ಒಬ್ಬೊಬ್ರೆ ನಡ್ರೋ. ಅಲ್ಲೇ ನಡಿಯಲ್ಲ. ಇವಳ ಇವನ್ ನಡೀತಾನ ಇವನು ಯಶವಂತ ಅಂತಿಂತ ಸ್ಟೆಪ್ ನಡೀತಿಲ್ಲ ಅವನು.
ಹ್ಞೂ, ಕಾ ಕಾಲಾಗ ಏನೋ ಮುಳ್ಳು ಹೊಕ್ಕೊಂಡಿತ್ತ. So finally guys, we meet our mom Shri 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 Ekanatheshwari ಅಮ್ಮ. ಈ ತಗೊಂಡು ಹೋಗು.
ಹಂಗೆ ಬರ್ತೈತೆ. ನೀನು ಸುಮ್ಮ ಮಾಡ, ನೀನು ಸುಮ್ಮ ಮಾಡ, ಆಮೇಲೆ ಕಟ್ ಮಾಡ್ಕೊಂತಾರ ಅವ್ರು. ಆಮೇಲೆ ಕಟ್ ಮಾಡ್ಕೊಂತಾರ ಆಮೇಲೆ. ಹ್ಞೂ ತೆಗೀರಿ ಅಂಕಲ್.
ನಡೀಲಿ, ನಡಿಯಲೇ. ಏ ನಡ್ಕೊಂಡು ಹೋಗೋಣ ಬೇಗ. ನಡೀಲಿ. ನಡಿಯ ನಡಿಯ, ಇರ್ಲಿ ನಡಿಯ. ಏ ನಡ್ರೋ, ಏ ನಡ್ರಲ್ಲ. ನನ್ನ ನಾಳೆ ಕನೆಕ್ಟ್ ಆಯ್ತು ಒಬ್ಬರಿಗೆ. ಈಗ ಸೆಟ್ಟಿಂಗ್ ಚೇಂಜ್ ಮಾಡಲ್ಲ. ನಡಿ ಬೇಗ ಬೇಗ. ನಮ್ಮ ನೀನು ಒಬ್ಬನೇ ಕಾಣ್ತೀಯ.
ಯಾರಲ್ಲಿ? ಓ ಬರ್ಲಿ.
ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರಗಳು.